ಹಾ ಹಾ ಅಯ್ಯ, ಯಾಕೆ ಬೀಸೋದ್ ನಿಲ್ಲಿಸ್ದೆ? ಬೀಸಪ್ಪ, ಎಷ್ಟು ಚಂದ ಗಾಳಿ ಬರತ್ತಿದ್ ಗೊತ್ತೇನು?
ಹ್ಞೂ, ನಾನು ಇಲ್ಲಿಂದ ಗಾಳಿ ಬೀಸ್ತೀನಿ, ನೀನು ಆರಾಮಾಗಿ ಕುಂತ ಎಲೆ ಅಡಿಕೆ ಹಾಕು ಏನು.
ಅಯ್ಯ, ಏನಾಗುತ್ತೆ ಸ್ವಲ್ಪ ಬೀಸಿದ್ರ? ಗಂಟೆ ಏನಾದ್ರೂ ಹೋಗ್ತೈತೆ?
ಗಂಟೆನೂ ಹೋಗಲ್ಲ, ಆದ್ರೆ ಅವಾಗಿಂದ ಬೀಸಿ ಬೀಸಿ ಬಲಗೈ ನೋವು ಬಂದ್ಬಿಟ್ಟೈತಿ ಗಿರ್ಜಿ, ಭಾರಿ ನೋವು. ಏನಾದ್ರೂ ಜಂಡು ಬಾಮ್ ಹಚ್ತೇನೆ ನೋಡಿ ಗಿರ್ಜಿ.
ಅಷ್ಟು ಆಗೈತೆ? ಜಂಡು ಬಾಮ್ ಎಲ್ಲ ಹಚ್ಬಾರ್ದು ಅದಕ್ಕೆ. ಕೊತ ಕೊತ ಕುದಿಯೋ ನೀರು ತಂದು ಕೈ ಮೇಲೆ ಸುರಿದ್ರ ವಾಸಿ ಆಕೈತೆ. ಇರು, ಗಂಗಾ ಒಲೆ ಮೇಲೆ ನೀರು ಇಡಕ್ಕೆ ಹೇಳ್ತೀನಿ. ಗಂಗಾ, ಗಂಗಾ.
ಏ ಗಿರ್ಜಿ, ಏನಪ್ಪ ನೀನು ಸ್ವಲ್ಪ ನೋವಾಗೈತಂತ ಹೇಳತ್ತೀನಿ, ಪೂರ್ತಿ ಕೈಯ ತೆಗಿಬೇಕಂತ ಪ್ಲಾನ್ ಮಾಡಿ ಏನ್ ನೀನು?
ಮತ್ತೆ ಬೀಸನ್ಗೆಯಿಂದ ಬೀಸಿ ಕೈ ನೋವು ಆಗೈತೆ, ಜಂಡು ಬಾಮ್ ಹಚ್ಚ ಅನ್ನತ್ತೆ ಎಲ್ಲ ಏನ್ ಹೇಳ್ಬೇಕು ನಿನ್ಗೆ? ಸುತ್ತಮುತ್ತ ಇಷ್ಟು ಗಿಡ ಮರಗಳಿದಾವ, ನೀನ್ ಬೀಸಿಲ್ಲ ಅಂದ್ರೂ ಗಾಳಿ ಬರ್ತೈತೆ, ಸೈಡಿಗೆ ಇಟ್ಬಿಡು. ಬೀಸಿ ಬೀಸಿ ಯಾಕೆ ಕೈ ನೋವು ಮಾಡ್ಕೋತಿ? ಇಡು ಆ ಕಡೆ. ಅತ್ತೆ, ಹಾ ಹೇಳ ಗಂಗಾ. ಏನಿಲ್ರಿ, ಊಟ ಮಾಡೋದೇನೋ ಲೇಟ್ ಆಕೈತ್ರಿ, ಅದಕ್ಕೆ ಮಸಾಲೆ ಮಜ್ಜಿಗೆ ಏನಾದ್ರು ಮಾಡ್ಕೊಂತರ್ಲಿ ರೀ.
ಹ್ಞೂ, ಬಿಸಿಲು ಭಾಳ ಐತೆ, ಮಾಡ್ಕೊಂಡ್ ತಗೊಂಡ್ ಬಾ ಹೋಗಂಗ, ಆಕೆಗೆ ಏನ್ ಕೇಳ್ತಿ?
ಮಸಾಲೆ ಮಜ್ಜಿಗೆ ಮಾಡಕ್ ಮಜ್ಜಿಗೆ ಎಲ್ಲಿದ? ಹಾ ಹಾ, ಬೆಳಗ್ಗೆ ಸುಶೀಲಾ ಕೊಟ್ಟೋಗಿದ್ಲಲ್ಲ, ನೆನಪೇ ಇಲ್ಲ ನೋಡಿ ನನ್ಗೆ. ಹ್ಞೂ, ತಗೊಂಡ್ ಬಾ ಹೋಗಿಲ್ಲ ಮಾಡೋಣಂತ. ಅಡುಗೆ ಮನ್ಯಾಗ ಕುಸಕ್ಕೆ ಕುಂತ ಎಲ್ಲಿ ಮಾಡ್ತೆ ಎಲ್ಲಿ? ಹ್ಞೂ ಆಯ್ತು ರೀ ಅತ್ತೆ, ತಗೊಂಡ್ ಬರ್ತೀನಿ ರೀ. ಹ್ಞೂ, ತಗೊಂಡ್ ಬಾ ಹೋಗಂಗ. ಇದು ಬೆಳ್ಳುಳ್ಳಿ ಒಂದು 4 ಎಸಳು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತಗೋ, ಹಸಿ ಶುಂಠಿ ಒಂದು 2 ಹಸಿ ಮೆಣಸಿನ್ಕಾಯಿ ತಗೋ, ಜೀರಿಗೆ ಒಂದು ಸ್ವಲ್ಪ. ಮೊನ್ನೆ ಚಿಕನ್ ಸಾರಿಗೆ ಹಾಕಕ್ಕೆ ಇವು ತಂದಿದ್ದೆ ನೋಡು, ಏನದು ಪುದೀನ, ಹ್ಞೂ ಅದರದ್ದು ಒಂದು 2-3 ಎಲೆ ತಗೊಂಡ್ ಬಾ ಅಷ್ಟೇ. ಮತ್ತು ಮಜ್ಜಿಗೆ ಒಂದು ಪಾತ್ರೆಗೆ ಹಾಕಿ ತಗೊಂಡ್ ಬಾ. ಅವನ್ನೆಲ್ಲ ಜಜ್ಜಕ್ಕೆ ಕಲ್ಲು ಬೇಕಲ್ಲ, ಕಲ್ಲು ತಗೊಂಡ್ ಬಾ. ಇಲ್ಲಾಂದ್ರೆ ಬರಲ್ಲ ನಾನು? ಇಲ್ಲ ಬ್ಯಾಡ್ರಿ ಅತ್ತೆ, ನಾನು ತಗೊಂಡ್ ಬರ್ತೀನಿ ತಗೊಳ್ರಿ, ನೀವು ಕುಂದ್ರಿ.
ಬರ್ಲಾ ಅಂತ ಕೇಳ್ತೀಯಲ್ಲ ಗಿರ್ಜಿ, ಎಲ್ಲ ಒಂದೇ ಸಲಕ್ಕೆ ಹೆಂಗ್ ತಗೊಂಡ್ ಬರ್ಬೇಕಾ ಹುಡುಗಿ? ಎದ್ದೋಗ ಒಂದ್ ಸ್ವಲ್ಪ ಅಡ್ಡಾಡ್ದಂಗ ಆಕೇತಿ. ವಾಕಿಂಗ್ ಹೋಗಿ ಎಷ್ಟ್ ದಿನ ಆಯ್ತು, ವಾಕಿಂಗ್ ಹೋಗಿಲ್ಲ ಏನಿಲ್ಲ, ಇನ್ನೊಂದ್ ಸ್ವಲ್ಪ ದಪ್ಪ ಆಗಿದ್ದೀನಿ ನೋಡ್. ಅಡ್ಡಾಡ್ದಂಗ ಆಕೇತಿ, ಹೋಗ್ ಒಂದ್ ಸ್ವಲ್ಪ ಕಾಲ್ ಹಗುರ ಆಗ್ತಾವ.
ಇರ್ಲಿ ಬಿಡ್ರಿ ಮಾವ, ನಾನು ತಗೊಂಡ್ ಬರ್ತೀನಿ. ಒಟ್ಟ ನಾನು ಕುಂದ್ರಂಗಿಲ್ಲ ಗಂಗಾ, ಹಿಂಗ ಹೇಳೋದು ನೋಡು. ನಡಿ, ನಾನು ಬರ್ತೀನಿ ನಡಿ, ತಗೊಂಡ್ ಬರೋಣ ಇಬ್ರು ಸೇರಿ. ಇರ್ಲಿ ತಗೊಳ್ರಿ ಅತ್ತೆ, ನೀವು ಕುಂದ್ರಿ, ನಾನು ತಗೊಂಡ್ ಬರ್ತೀನಿ. ಈಗ ಎಲೆ ಅಡಿಕೆ ಹಾಕೊಳತ್ತಿದ್ನಿ ನೋಡಿ, ನಾನು ಮಜ್ಜಿಗೆ ಕುಡ್ದು ಆಮೇಲೆ ಹಾಕೋತೀನಂತೆ. ನಡಿ, ನನ್ನ ಕಲ್ಲು ಮತ್ತು ಅದು ಮಜ್ಜಿಗೆ ಪಾತ್ರೆ ತಗೊಂಡ್ ಬರ್ತೀನಂತೆ. ನೀನು ಮೆಣಸಿನ್ಕಾಯಿ ಉಪ್ಪೊಂದು ಮರ್ತಿದ್ನಿ ನೋಡ್ ಗಂಗಾ, ಉಪ್ಪೊಂದು ಒಂದು ಸ್ವಲ್ಪ ತಗೋ. ನಡಿ, ಏನೇನು ಬೇಕು ಹೇಳ್ತೀನಿ. ಅಬ್ಬಬ್ಬಬ್ಬಬ್ಬ, ಏನು ಸೆಕೆ ಆಗತ್ತೈತವ ಇದು. ಇನ್ನೂ ಶಿವರಾತ್ರಿ ಬಂದಿಲ್ಲ ಏನಿಲ್ಲ, ಇಷ್ಟು ಸೆಕೆ ಆಗತೈತೆ. ಶಿವರಾತ್ರಿ ಮುಗಿದ್ಮೇಲೆ ಏನೇನು ಗತಿ ಏನು ನಮ್ದು. ಒಳಗೆ ಕುಂದ್ರಂಗಿಲ್ಲ ನೋಡು ಒಟ್ಟ, ಇಲ್ಲ ಹಾಸಿಗೆ ಹಾಸ್ಕೊಂಡು ಮಲ್ಕೊಳ್ಳೋದು, ರಾತ್ರಿ ಹೊತ್ತು ಇಲ್ಲೇ ಮಲ್ಕೊಳ್ಳೋದು. ಮತ್ತೆ ಶಿವರಾತ್ರಿ ಆದ್ಮೇಲೆ ಭಾಳ ಸೆಕೆ ಆಗ್ತೈತವ. ಹಂಚಿನ ಮನ್ಯಾಗ ಇಷ್ಟ ಆಗತೈತೆ, ಮತ್ತು ಅವು RCC ಮನೆಗಳಿಗೆ ಎಷ್ಟು ಸೆಕೆ ಆಗ್ತೈತೆ ನಾವ. ಹೌದ್ರಿ ಅತ್ತೆ, ಒಳಗೆ ಕುಂದ್ರಾಕ ಆಗತ್ತಿಲ್ರಿ. ಹಂಚಿನ ಮನೆಗಳಿಗೆ ಇಷ್ಟು ಸೆಕೆ ಆಗತ್ತೈತೆ ಅಂದ್ರೆ ಮತ್ತು ಅವು ಸೀಟಿನ ಮನೆ RCC ಮನೆಗಳಿಗೆ ಹೆಂಗಿರ್ತಾರೇನೋಪ್ಪ. ಹೌದವ ಯವ್ವ, ಈ ಹಂಚಿನ ಮನೆನ ಎಷ್ಟೋ ವಾಸಿ. ಆ ಸೀಟಿನ ಮನೆ ಮತ್ತು RCC ಮನೆಗಳಿಗೆ ಇರೋಕ್ಕಾಗಲ್ಲ. ರಾಜು ಮನೆ ಕಟ್ಟಿಸ್ತೀನಿ, RCC ಮನೆ ಕಟ್ಟಿಸ್ತೀನಿ ಅನ್ನತಾನೆ, ಹೆಂಗೆ ಹೆಂಗಿರೋದಕ್ಕೇತ ಏನೋ ಆಮೇಲೆ.
<laughs> ಒಳಗೆ ಎಸಿ ಹಾಕಿಸ್ತಾರ ಬಿಡ್ರಿ ಅತ್ತೆ. ಎಸಿ ಅಂದ್ರೆ ರೀ ಒಂದು ಪೆಟ್ಟಿಗೆ ಥರ ಇರ್ತೈತ್ರಿ. ಅದರಲ್ಲಿ ನಾವು ಕರೆಂಟಿನ ಚಾಲು ಮಾಡಿದ್ರ ಮನೆ ತುಂಬ ಎಲ್ಲ ಇವಾಗ ಐಸ್ ಹೆಂಗಿರ್ತೈತೆ ನೋಡ್ರಿ, ಆ ಥರ ಕೋಲ್ಡ್ ಆಗ್ತೈತ್ರಿ. ನಮಗೆ ಏನು ಸೆಕೆನೂ ಆಗಲ್ಲ, ಏನೂ ಇಲ್ರಿ. ಕರೆಂಟಿಂದ ಅಂದ್ರೆ ಬ್ಯಾಡ್ ಬಿಡವ, ಯಾಕೆ ಬೇಕು? ಸೆಕೆ ಆದ್ರೆ ಹೊರಗೆ ಬಂದು ಬಂದು ಕುಂದ್ರಾಕ್ ಬರ್ತೈತೆ. ಎಲ್ಲಾದ್ರೂ ಶಾಪಿ ಕೊಡಿದ್ರೆ ಏನು ಮಾಡ್ತೀವಿ? ಆ ಗಾಳಿ ಎಲ್ಲ ಮತ್ತು ಗಾಳಿಲಿ ಕರೆಂಟ್ ತುಂಬ್ಕೊಂಡಿರ್ತೈತೆ ಅದು. ಬೇಡವ, ಯಾಕೆ ಬೇಕು, ಬೇಡ ನಮ್ಗೆ ಎಸಿ ಗಿಸಿ ಏನು ಬೇಡ ನೋಡು. ಸೆಕೆ ಆದ್ರೆ ಹೊರಗೆ ಬಂದು ಕುತ್ಕೊಳ್ಳೋದು, ಇಲ್ಲಾಂದ್ರೆ RCC ಮೇಲೆ ಹೋಗಿ ಮಲ್ಕೊಳ್ಳೋದು ಅಷ್ಟೇ. ಆ ಪೆಟ್ಟಿಗೆ ಗಿಟಿಗೆ ಏನು ಬೇಡವ, ಸುಮ್ಮನೆ ಕರೆಂಟಿಂದು ಏನು ಹಾಕ್ಸೋದು ಬೇಡ ಅಂತ ಹೇಳ್ಬೇಕು ಅವನಿಗೆ. <laughs> ಗಂಗಾ, ಯಾಕೆ ನಗತಿ? <laughs> ಏನೂ ಇಲ್ಲ ಬಿಡ್ರಿ ಅತ್ತೆ, ನೀವು ಕುಂದರಿ, ನಾನು ತಗೊಂಡ್ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತೀನಿ. ನಾವು ಆರಾಮದೇ ನೋಡ್ರಿ. ಒಂದು ಸ್ವಲ್ಪ ವಾಯ್ಸ್ ಚೇಂಜ್ ಆಗೈತ್ರಿ. ಮಲ್ಕೊಂಡು ಮಲ್ಕೊಂಡು ಫುಲ್ ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟೈತ್ರಿ ನಂದು. ಹಿಂದಿನ ವಿಡಿಯೋದಲ್ಲಿ ಭಾಳ ಮಂದಿ ಒಳ್ಳೆ ಒಳ್ಳೆ ಕಾಮೆಂಟ್ ಹಾಕಿದ್ರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಆ ಕಾಮೆಂಟ್ಸ್ ಎಲ್ಲ ಓದಿ ನಂಗೆ ಭಾಳ ಖುಷಿ ಆಯ್ತು ರೀ. ನಾನು ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಏನವು ಗುಳಿಗೆ ಒಂದು ಸ್ವಲ್ಪ ಪವರ್ ಇರೋದ್ರಿಂದ ಏನೋ ಬರೇ ನಿದ್ದೆ ಬರತೈತ್ರಿ, ತಲೆ ಸುತ್ತ ಬರತೈತಿ. ಬೆಳಗ್ಗೆ ನಾಷ್ಟ ಮಾಡಿ ಮಲ್ಕೊಂಡವಳು ಮಧ್ಯಾಹ್ನ 3 ಗಂಟೆಗೆ ಎದ್ದೇನ್ರಿ. ಏನೋ ಒಂಥರ ಇವಾಗ ಬೆಳಗ್ಗೆ ಆಗಿದ್ರು ಮಧ್ಯಾಹ್ನ ಆಗೈತೇನೋ ಅನ್ನೋ ಥರ ಆಗತೈತ್ರಿ, ಬರೇ ಮಬ್ಬು. ಆಯ್ತು ಫ್ರೆಂಡ್ಸ್, ನಾನು ಜಾಸ್ತಿ ಏನು ಮಾತಾಡಲ್ರಿ, ಬರೀ ವಿಡಿಯೋನ ಮುಂದುವರ್ಸೋಣ.
ಗಿರ್ಜಿ.
ಏನು ಹೇಳ?
ಏನಿಲ್ಲಲೇ ಪಾಪ, ನಮ್ಮ ರಾಮಲಕ್ಷ್ಮಣಿಗೆ ನೀರ್ ಕುಡಿಸ್ಬೇಕಿತ್ತು. ಹಿತ್ತಲ ಕಡೆಗೆ ಒಂದೆರಡು ಬಿಂದಿಗೆ ನೀರಿದಾವ.
ಡ್ರಮ್ ಒಳಗೆ ನೀರೇನು ಇದಾವಪ್ಪ, ಆದ್ರೆ ಇವತ್ತ ನೀರು ಬಿಟ್ಟಿದ್ದ ನೋಡು. ಎಲ್ಲ ತೊಳೆದು ತುಂಬಿಸಿಟ್ಕೊಂಡಿವಿ. ನಾಳೆ ನೀರು ಬಿಡ್ತಾನೆ ಇಲ್ಲ ಅದು ಗೊತ್ತಿಲ್ಲ. ಮನ್ಯಾಗ ಮಕ್ಕಳಿದಾವು, ಹಗ್ಲ ಮುಗ್ಲ ಚಮ್ ತಗೊಂಡು ಹೋಗೋದು, ಕೈ ಕಾಲು ಮುಖ ತೊಳ್ಕೊಳ್ಳೋದು, ಹಿಂಗೆ ಮಾಡಿ ಎಲ್ಲ ನೀರು ಅವರ ಖಾಲಿ ಮಾಡಿಬಿಡ್ತಾರೆ. ಅದರಲ್ಲೂ ನೀನು 2-3 ಬಿಂದಿಗೆ ಖಾಲಿ ಮಾಡಿದ್ರೆ ಎಲ್ಲಿ ಉಳಿತಾವ? ಊರ್ ಮುಂದಕ್ಕೆ ತೊಟ್ಟೆ ಐತೆ, ಹೋಗಿ ಕುಡ್ಸ್ಕೊಂಡ್ ಬಾ ಹೋಗಿ. ಪಾಪ ಬಾಯಾರಿಕೆ ಆಗಿರ್ತೈತೆ ಅವಕ್ಕೂ. ಒಂದೆರಡು ಬಿಂದಿಗೆ ಎಲ್ಲಿ ಸಾಲ ಬರ್ತೈತೆ? ಮಜ್ಜಿಗೆ ಕುಡ್ದು ಒಂದ್ ಹೆಜ್ಜೆ ಹೋಗ್ ಬಾ ಹೋಗ್.
ಹ್ಞೂ, ಆ ತಗೊಳಪ್ಪ. ಈ ಬಿಸ್ಲಾಗ ಎಲ್ಲಿ ಹೋಗೋದು ಇಲ್ಲ, ಒಂದೆರಡು ಬಿಂದಿಗೆ ಕುಡ್ಸಿದ್ರ ಆಯ್ತು ಅನ್ಕೊಂಡಿದ್ನಿ. ಹೋಗ್ತೀನಿ ತಗೋ, ಮತ್ತೆ ಏನ್ ಮಾಡೋದು.
ಎಲ್ಲಷ್ಟು ಬಿಸ್ಲೈ ತಗೋ, ಬಿಸ್ಲಂತಾರೆ ಇದಕ್ಕೆ. ಹೊಲ್ದಾಗ ಅಷ್ಟು ಬಿಸ್ಲಾಗ ಕೆಲಸ ಮಾಡ್ತೀವಿ, ಬಿಸ್ಲು ಅನ್ಸಲ್ಲ. ಈಗ ನೆರಳಾಗ ಕುಂತ್ ಕುಂತ ರೂಢಿ ಆಗ್ಬಿಟ್ಟೈತಲ್ಲ, ಅದಕ್ಕೆ ಬಿಸ್ಲು ಅನ್ಸತೈತೆ. ಹೋಗಿ ನೀರು ಕುಡ್ಸ್ಕೊಂಡ್ ಬಂದು ಮಲ್ಕೊಂಡ್ಬಿಡು, ಸಾಯಂಕಾಲ ಮಟ ಎಬ್ಸಲ್ಲ ನಿನ್ಗೆ.
ಈಗ ಎಪ್ಸಲ್ಲ ಅಂತಿ ತಗೋ ನೀನು. ಒಂದ್ ಸ್ವಲ್ಪ ಹೊತ್ ಬಿಟ್ಟು ಕನ್ನದಾಗ ಬೆರ್ನಿ ಒಣಗಿದಾವು, ಒಂದ್ ಚೀಲ ತಗೊಂಡೋಗಿ ತಗೊಂಡ್ ಬಾ, ಇಲ್ಲಾಂದ್ರ ಹೊಲ ಕಡೆ ಕಟ್ಟಿಗೆ ಒಣಗಿದಾವ್ ಬಾ, ಕಟ್ಟಿಗೆ ತರಕ್ ಹೋಗೋಣ ಅಂತಿ, ಅದು ಇದು ಹೇಳಿ ತಲೆ ತಿಂತಿ. ಅದಕ್ಕ ಹೊಲ ಕಡೆಗೆ ಹೋಗಿ ಮಾವಿನ ಮರದ ಕೆಳಗ್ ಸಂಪಾಗಿ ನಿದ್ದೆ ಮಾಡ್ತೀನಿ ನೋಡ್. ಮನ್ಯಾಗ ಬಂದ್ರ ಅದೇ ರಾಗ ಅದೇ ಹಾಡು ಅಂತ ಗೊತ್ತೈತ್ ನನ್ಗೆ.
ಹ್ಞೂ ಹ್ಞೂ ಹೌದೇನು? ಮತ್ತೆ ಈಗ ಯಾಕೆ ಇಲ್ಲಿ ಕುಂತಿ? ಹೋಗಿ ಮಾವಿನ ಮರದ ಕೆಳಗೆ ಮಕ್ಕೋ ಹೋಗು.
ಗೊತ್ತೈತ್ ತಗೋ ನನ್ಗೆ ಹೋಗೋದು, ಸುಮ್ನಿರಿ.
ಅತ್ತೆ, ಇದು ತಗೊಳ್ರಿ. ಹ್ಞೂ ಕೊಡವ. ಕಲ್ಲು ಮಜ್ಜಿಗೆ ಪಾತ್ರೆ ಒಂದು ತಗೊಂಡು ಬಂದ್ಬಿಡು. ಇರೋ, ಒಂದು ಸ್ವಲ್ಪ ಅಡಿಕೆ ಚೀಲ ಒಂದು ಸಿಕ್ಸ್ಕೊಂಡ್ಬಿಡ್ತೀನಿ. ಏನು ಅವಾಗಿಂದ ಆ ಕಡೆ ಈ ಕಡೆ ಆಗತೈತೆ, ಅಡಿಕೆ ಆಮೇಲೆ ಹಾಕೋತೀನಿ. ಹ್ಞೂ ಕೊಡವ. ಗಂಗಾ, ಹಂಗೆ ಬರ್ಬೇಕಾದ್ರೆ ಒಂದು ಚಮಚ ಒಂದು ತಗೊಂಡು ಬಂದ್ಬಿಡವ. ಆತು, ಕಲ್ಲು ಚಮಚ ಮಜ್ಜಿಗೆ ಪಾತ್ರೆ ಇಷ್ಟು ತಗೊಂಡು ಬಂದ್ರೆ ಆತು ನೋಡಿ. ಆಮೇಲೆ ಊಟ ಮಾಡಕ್ಕೆ ಒಳಗೆ ಹೋಗೋಣ, ಗಾಳ್ಯಾಗ ಸುಮ್ಮನೆ ಆರಾಮಾಗಿ ಕುಂತ್ಬಿಡೋಣ, ಮಜ್ಜಿಗೆ ಕುಡ್ದು ತಗೊಂಡ್ ಹೋಗು. ಹ್ಞೂ ಆಯ್ತು ರೀ ಅತ್ತೆ.
ಹರೇ ರಾಮ್ ಕೃಷ್ಣ.
ಗಿರಿಜಿ, ಎರಡು ಮೆಣಸಿನ್ಕಾಯಿ ಹಾಕ್ತೀರಿ? ಖಾರ ಆಗ್ತೈತಿ ನೋಡಪ್ಪ, ಮತ್ತೆ ನೋಡ್ ಹಾಕ್ರಿ.
ಇಷ್ಟು ವರ್ಷದಿಂದ ಮಸಾಲೆ ಮಜ್ಜಿಗೆ ನಾ ಮಾಡತ್ತೀವ, ನೀನ್ ಮಾಡತ್ತಿ?
ಅಲ್ಲಲ್ಲಪ್ಪ, ಹೇಳಿದ್ನಿ ನಾನು. ಮತ್ತೆ ಅವು ಖಾರ ಇದಾವೇನೋ, ಮೊನ್ನೆ ಯಾತರ್ದು ಸೊಪ್ಪಿನ ಪಲ್ಯ ಮಾಡಿದ್ರಲ್ಲ, ಅದೆಷ್ಟು ಖಾರ ಆಗಿತ್ತು ಗೊತ್ತೇನು?
ಅವು ಮೆಣಸಿನ್ಕಾಯಿ ಖಾಲಿಯಾಗಿ ಎಷ್ಟು ದಿನ ಆಯ್ತು. ಇವು ನಮ್ಮ ಹಿತ್ಲಾಗ ಸಿಕ್ಕಿರೋ ಮೆಣಸಿನ್ಕಾಯಿ ಖಾರನೇ ಇಲ್ಲ ಇವು. ಬೇಕಾದ್ರೆ ಕಡ್ದು ನೋಡು. ನೋಡ್ರಿ ಫ್ರೆಂಡ್ಸ್, ನಾವು ಮಸಾಲೆ ಮಜ್ಜಿಗೆ ಮಾಡಕ್ಕೆ ಏನೇನು ತಗೊಂಡಿದ್ದೀವಿ ಅಂತ ಹೇಳ್ತೀನಿ ನೋಡ್ರಿ. ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಂದು 4 ಎಸಳು ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಹಸಿ ಶುಂಠಿ ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ ರೀ. ಏನು ಗಿರಿಜಕ್ಕ ನೀವು ಅಷ್ಟಕ್ಕೊಂದು ತೊಗೊಂಡಿದ್ದೀರಿ, ನಮ್ಗೆ 4 ಎಸಳು ಅಂತ ಹೇಳತ್ತೀರಿ ಅಂತ ಅನ್ಕೋಬೇಡ್ರಿ. ನಾನಿಲ್ಲಿ ವಿಡಿಯೋದಲ್ಲಿ ಕಾಣಿಸ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೇನೆ ರೀ ಅಷ್ಟೆ. ಪುದೀನ ಒಂದು 2 ಎಲೆ ಹಾಕಿದ್ರು ಸಾಕ್ರಿ. ಹಸಿಮೆಣಸಿನ್ಕಾಯಿ ಖಾರ ಇದ್ರೆ ಒಂದು ತಗೊಳ್ರಿ, ಖಾರ ಇರಲಿಲ್ಲ ಅಂತಂದ್ರೆ 2 ತಗೋರಿ. ಶುಂಠಿನೂ ಅಷ್ಟೇ ಒಂದು ಸ್ವಲ್ಪ ಹಾಕ್ರಿ, ಜೀರಿಗೆನೂ ಒಂದು ಸ್ವಲ್ಪ ಹಾಕ್ರಿ. ಇದೆಲ್ಲ ಮಿಕ್ಸ್ ಮಾಡಿ ಜಜ್ಕೊಳ್ರಿ. ಜಜ್ಕೊಂಡು ನೀವು ಕಡ್ದು ಮಜ್ಜಿಗೆ ಏನಿರುತ್ತಲ್ರಿ ಅದರಲ್ಲಿ ಹಾಕಿ ತಿರುಗಿಸ್ರಿ. ತಿರುಗಿಸಿ ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕುಡೀರಿ. ದಿನಾಲು ಕುಡೀರಿ. ಬೇಸಿಗೆಗಾಲದಲ್ಲಿ ದಿನಾಲು ಮಾಡ್ಕೊಂಡು ಕುಡಿದ್ರೆ ದೇಹ ತಂಪಿರ್ತೈತ್ರಿ, ನಮ್ಮ ದೇಹಕ್ಕೂ ಒಳ್ಳೇದ್ರಿ. ಆಯ್ತು ಫ್ರೆಂಡ್ಸ್, ಇವಾಗ ನಾವು ಮಸಾಲೆ ಮಜ್ಜಿಗೆ ಮಾಡ್ಕೊಂಡು ಕುಡಿತೀವ್ರಿ. ಏನೇನು ಬೇಕೆಲ್ಲ ಹೇಳಿದ್ದೀನಿ ರೀ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಹೇಳ್ರಿ, ನಾನು ಕಾಮೆಂಟ್ ಬಾಕ್ಸಲ್ಲಿ ಎಲ್ಲ ಏನೇನು ತೊಗೊಂಡಿದ್ದೀನಿ ಅದೆಲ್ಲ ಬರೆದು ಹಾಕ್ತೀನಿ ರೀ. ಆಯ್ತು ರೀ ಫ್ರೆಂಡ್ಸ್. ಖುಷಿ ಬರೇ ಕಾಲೊಳಗೆ ಬರ್ತೈತೆ ನೋಡೋದು. ಶೇ ಕಾಲ್ ಮೇಲೆ ಬೀಳ್ಸ್ಕೊಂಡೆ ಅವ, ಹುಷಾರಾಗಿಡು. ಗಂಗಾ, ಕಾಲು ತೊಳ್ಕೊಂಡು ಬಂದಿದ್ಯಾ ಇಲ್ಲ ತೊಳಿಲ್ಲ? ಇಲ್ಲಿ ಚಮ್ಮೊಳಗೆ ನೀರಿದ, ತೊಳ್ಕೊಂಡು ಬಂದಿದ್ದೀನಿ ತಗೊಳ್ರಿ ಅತ್ತೆ. ಹೌದೇನು? ಹ್ಞೂ ಹ್ಞೂ ಚಲೋ ಆತ್ ತಗೋ. ಮಜ್ಜಿಗೆ ಪಾತ್ರೆ ಒಂದು ಚಮಚ ಒಂದು ತೊಗೊಂಡ್ ಬಾ. ಹ್ಞೂ ಆಯ್ತು ರೀ ಅತ್ತೆ.
ಗಿರಿಜಿ.
ಏನಪ್ಪ?
ಏನಿಲ್ಲ, ಒಂದ್ ಹೆಜ್ಜೆ ನೀನ ಹೋಗಿದ್ರ ಆಗ್ತಿತ್ತು. ಅವಾಗಿಂದ ಏನ್ ಹಚ್ಬಿಟ್ಟಿದ್ದೆ ಹುಡುಗಿಗೆ, ಅದು ತಗೊಂಡ್ ಬಾ, ಇದು ತಗೊಂಡ್ ಬಾ. ಏ ಮನುಷ್ಯತ್ವ ಇಲ್ಲ ಬಿಡಲ್ಲೇ ನಿನ್ಗ. ಏ ನಿನ್ನ ಹೋದಂದು.
ಅಷ್ಟೆಲ್ಲ ಶಿಸ್ತಾಗ ಕುಂತ ಹೇಳೋ ಬದಲು ನೀನ ಒಂದು ಹೆಜ್ಜೆ ಹೋಗ್ಬೇಕಿತ್ತು. ನನ್ಗೆ ಹೇಳತ್ತಿ, ನಂಗೆ ಕಾಲು ನೋವಾಗಿ ಒಂದು ಹೆಜ್ಜೆ ಮುಂದಕ್ಕೆ ಇಡಕ್ಕೆ ಬರತ್ತಿಲ್ಲ, ಅಷ್ಟು ನೋವಾಗೈತೆ ನನ್ನ ಕಾಲು. ಇಲ್ಲಾಂದ್ರೆ ಹೋಗ್ತಿದ್ದಿಲ್ಲ ನಾನು.
ಕಾಲ್ ಯಾಕೆ ನೋವು ಮಾಡ್ಕೊಂಡಿ?
ಹಾಂ, ಆರಾಮಿದ್ನಲ್ಲ, ಅದಕ್ಕೆ ಅಂಚ್ ಮೇಲೆ ಹತ್ತಿ ಕೆಳಗೆ ಬಿದ್ನಪ್ಪ, ಅವಾಗ ಕಾಲು ನೋವಾಗೈತೆ. ಅಲ್ಲ ಕೆಳಗಿಡು ಇರವ, ಬಿಸಿಲು ಹೊಡೀತೈತೆ, ಈ ಕಡೆಗೆ ಸರ್ದ್ ಕುಂದಿರ್ತೀನಿ, ಮತ್ತೆ ಅಲ್ಲಿ ಬಿಸಿಲಾಗ ಎಲ್ಲಿ ಕುಂದಿರ್ತಿ. ಹರೇ ರಾಮ್ ಕೃಷ್ಣ, ಏನು ಬಿಸಿಲೈತವ ಇದು. ಗಂಗಾ, ಇನ್ನೂ ಸ್ವಲ್ಪ ಸರ್ದ್ ಕುಂದ್ರಿ, ಈ ಕಡೆಗೆ ಬಿಸಿಲೈತಲ್ಲಿ. ಇರ್ಲಿ ತಗೊಳ್ರಿ ಅತ್ತೆ, ಅಷ್ಟೇನು ಬಿಸಿಲಿಲ್ರಿ. ಬಿಸಿಲಿಲ್ಲವ ಆದ್ರ ಬಿಸಿಲಿಂದಾಗೆ ಹಂಗ ಬೆನ್ನಿಗೆ ಹೊಡಿತೈತೆ. ಈ ಕಡೆಗೆ ಇನ್ನೂ ಸ್ವಲ್ಪ ಸರ್ದ್ ಕುಂದ್ರ. ಸಾಕ್ ಬಿಡು.
ಗಿರಿಜಿ, ಜಲ್ದಿ ಜಲ್ದಿ ಮಾಡ್ರಿ, ಒಂದ್ ಸ್ವಲ್ಪ ನೀರ್ ಕುಡ್ಸಕ್ ಹೋಗ್ಬೇಕು ನಾನು.
ಅಯ್ಯಯ್ಯಯ್ಯ, ಏನ್ ಮಾಡತ್ತೀವಿ ಇಲ್ಲಿ? ಅದ ಮಾಡತ್ತೀವಿರು, 2 ನಿಮಿಷ ಆಗಲ್ಲ ಕುಡ್ದು ಹೋಗುವಂತೆ.
ಏನಾದ್ರು ಮಾಡು, ಜಲ್ದಿ ಮಾಡು ಒಂದ್ ಸ್ವಲ್ಪ.
ಹ್ಞೂ, ಸಾಕು ಬಿಡು ಅಷ್ಟು ಉಪ್ಪು. ಆಯ್ತು, ಇದು ಕುಡಿಯೋನಿಗ. ಅಯ್ಯ, ಲೋಟನ ತಗೊಂಡ್ ಬಂದಿಲ್ಲ ನಾವು. ಗಂಗಾ, ಈ ಕಲ್ಲು ಮತ್ತು ತಟ್ಟೆ ಎಲ್ಲ ಎತ್ತಿಟ್ಟು ಅವು ಮಣ್ಣಿನ ಲೋಟ ಇದಾವ ನೋಡು, ತಗೊಂಡ್ ಹೋಗ. ಅದ್ರ ಕುಡಿಯಕ್ಕೆ ಚಲೋ ಆಕೈತೆ. ಕುಡ್ದು ಒಂದು ಸ್ವಲ್ಪ ಹೊತ್ತು ಗಾಳಿ ಕುಂದ್ರ ನಾವ. ಈಗೇನು ಜಲ್ದಿ ಹೊಟ್ಟೆ ಹಸೆ ಎಲ್ಲ ಇದು ಕುಡಿದ್ರೆ ಆಮೇಲೆ ಊಟ ಮಾಡೋಣ ಅಂತ ತಗೊಂಡ್ ಹೋಗ್. ಹ್ಞೂ, ಆಯ್ತು ರೀ ಅತ್ತೆ. ಬರ್ರಿ ಫ್ರೆಂಡ್ಸ್, ಮಸಾಲೆ ಮಜ್ಜಿಗೆ ಕುಡಿಯೋಣ್ರಿ. ಈ ಬಿಸ್ಲಾಗ ಮಸಾಲೆ ಮಜ್ಜಿಗೆ ಕುಡ್ದು ಹಂಗ ಮಲ್ಕೊಂಡ್ರೆ ಹಂಗ ನಿದೆ ಹತ್ಕೊಂಡ್ಬಿಡ್ತೈತೆ ನೋಡ್ರಿ. ಅಷ್ಟು ದೇಹಕ್ಕೆ ತಂಪ್ರಿ ಇದು. ಬರ್ರಿ ಎಲ್ಲರೂ ಮಸಾಲೆ ಮಜ್ಜಿಗೆ ಕುಡಿಯೋಣಂತ.